ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಿನ ಮೀನರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ನೋಡೋ ಪ್ರಯತ್ನ ಮಾಡೋಣ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಕುಜ ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಸಂಚಾರವನ್ನು ಹೋಗಿ ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಸೂರ್ಯ ಸೆಪ್ಟೆಂಬರ್ ಹದಿನಾರನೇ ತಾರೀಕಿನ ತನಕ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಬುಧ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಶುಕ್ರ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೀನರಾಶಿಯವರಿಗೆ ನೋಡಿ, ಪ್ರತಿಯೊಬ್ಬ ವೀಕ್ಷಕರು ಕೂಡ ಒಂದು ನೆನಪಲ್ಲಿ ಇಟ್ಕೊಳ್ಳಿ. ಈಗ ನಾನು ಹೇಳ್ತಾ ಇರ್ತಕ್ಕಂಥದ್ದು ನಿಮಗೆ ಎದುರಿಸ್ಬೇಕಂತನೋ ಅಥವಾ ನಿಮಗೆ ಭಯಪಡಿಸ್ಬೇಕು ಅಂತಂದೋ ಉದ್ದೇಶ ಆಗಿರೋದಿಲ್ಲ. ಸೊ ಈ ತಿಂಗಳಿನಲ್ಲಿ ಆಲ್ಮೋಸ್ಟ್ ಹನ್ನೆರಡು ರಾಶಿಯವರಿಗೂ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ, ಸ್ವಲ್ಪ ತೊಂದರೆನೇ ಕಾಣ್ತಾ ಇದೆ. ಸೊ ಅದನ್ನು ನಾನು ನಿಮಗೆ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೇನೆ. ಈ ಥರ ಗೋಚಾರದಲ್ಲಿ ಈ ಥರ ಇದೆ, ಈ ಥರ ಆಗ್ತಾ ಇರುತ್ತೆ. ಸೊ ಅದು ಎಲ್ಲರಿಗೂ ಕೂಡ ಒಂದೇ ಸ ಒಂದೇ ಫಲಿತಾಂಶಗಳು ಎಲ್ಲರಿಗೂ ಕೂಡ ಅಪ್ಲೈ ಆಗೋದಿಲ್ಲ ಆ್ಯಕ್ಚುಲಿ. ಯಾಕೆಂದರೆ ಅವರ ಜಾತಕದಲ್ಲಿ ಅವರ ದಶಾಭುಕ್ತಿ ಏನು ನಡೀತಾ ಇದೆಯೋ ಗೊತ್ತಿಲ್ಲ. ಸೊ ಈ ಥರ ಈಗ ಈ ಥರ ಗೋಚಾರದಲ್ಲಿ ಈ ಥರ ಆಗ್ತಾ ಇದೆ, ಬರ್ತಾ ಇದೆ ಸ್ಥಿತಿಗತಿಗಳು, ಸ್ವಲ್ಪ ಹುಷಾರಾಗಿರೋಣ ಅಂತ ಒಂದು ಒಂದು ಭಾವನೆಯಿಂದ ನಾನು ಇದನ್ನು ಎಚ್ಚರಿಕೆಯಾಗಿ ತೊಗೊಂಡ್ಬಿಟ್ಟು ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಮೀನರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ, ಮುಖ್ಯವಾಗಿ ಸೆಪ್ಟೆಂಬರ್ ಏಳನೇ ತಾರೀಕು ನಿಮ್ಮ ಪಂಚಮಾಧಿಪತಿಯಾಗಿರ್ತಕ್ಕಂತಹ ಚಂದ್ರ ರಾಹುಗ್ರಸ್ತ ಗ್ರಹಣ ದೋಷದಲ್ಲಿ ಇರ್ತಾರೆ. ಈ ತಿಂಗಳ ಪೂರ್ತಿ ಕೂಡ ಸ್ವಲ್ಪ ಆ ಗ್ರಹಣದ ಎಫೆಕ್ಟ್ ಇರುತ್ತೆ. ಪಂಚಮಾಧಿಪತಿನೇ ಹನ್ನೆರಡನೇ ಮನೆಯಲ್ಲಿ, ಜನ್ಮರಾಶಿಯಲ್ಲಿ ಶನಿ ವಕ್ರಿ, ಜನ್ಮ ಶನಿ ನಡೀತಾ ಇದೆ. ಸಪ್ತಮ ಭಾಗದಲ್ಲಿ ಆರನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಸೂರ್ಯ. ಸೊ ಈ ಥರ ಈ ಮೀನರಾಶಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಾನಸಿಕ ಖಿನ್ನತೆಗೆ ಒಳಗಾಗುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಪತಿ ಪತ್ನಿಯರಲ್ಲಿ ಪರಸ್ಪರ ಕಲಹಗಳು ಉಂಟಾಗುವ ಸಾಧ್ಯತೆ, ಪ್ರೀತಿ ಪ್ರೇಮ ಅಂತ ಹೇಳ್ಬಿಟ್ಟು ಯಾರೆಲ್ಲ ಇರ್ತೀರಾ ಮತ್ತು ವಿವಾಹೇತರ ಸಂಬಂಧಗಳನ್ನು ಯಾರೆಲ್ಲ ಇಟ್ಕೊಂಡಿರ್ತೀರಾ ಅವ್ರಿಗೆ ಸಾಕಷ್ಟು ನೋವು, ಸ್ವಲ್ಪ ಡ್ಯಾಮೇಜ್ ಆಗ್ತಕ್ಕಂಥದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ. ನಿರ್ಜನ ಪ್ರದೇಶಕ್ಕೆ ಅವ್ರು ಯಾ ಅವ್ರು ಕರೆದ್ರು ಇವ್ರು ಕರೆದ್ರು ಅಂತ ಹೋಗೋದು, ಅದನ್ನು ದಯವಿಟ್ಟು ಮಾಡಬೇಡಿ. ಇಲ್ಲ ಅಂದರೆ ನೋಡಿ, ಕರ್ಮಾನುಸಾರೇ ನಮ್ಮ ಬುದ್ಧಿ ಅಂತ ಹೇಳ್ತೀವಿ.
ಆ ಕರ್ಮ ಏನಿದೆಯೋ ಆ ಬುದ್ಧಿ ಬಂದ್ಬಿಡುತ್ತೆ, ಆ ಥರ ತಲೆ ಓಡ್ಬಿಡು ಓಡ್ಬಿಡುತ್ತೆ. ನಾವು ಅದೇ ಥರನೇ ಹೋಗಿ ಅಲ್ಲಿ ನಾವು ಪ್ರಾಬ್ಲಮ್ಗೆ ಸಿಗಾಕೊಂತೀವಿ. ಸೊ ಅದಕ್ಕೆ ಈ ವಿಡಿಯೋ ಈ ವಿಡಿಯೋ ನೋಡಿರ್ತಕ್ಕಂಥವ್ರು ಆದಷ್ಟು ಶೇರ್ ಮಾಡಿ, ಯಾರಿಗಾದ್ರೂ ಮೀನರಾಶಿಲಿ ಹುಟ್ಟಿರ್ತಕ್ಕಂಥ ನಿಮ್ಮ ಸ್ನೇಹಿತರಿಗೂ ಯಾರಿಗಾದರೂ ಸ್ವಲ್ಪ ನಿರ್ಜನ ಪ್ರದೇಶಕ್ಕೆ ಹೋಗೋದು, ಹೊಸಬರನ್ನ ಬೇಗ ಪ ನಂಬೋದು, ಈ ಥರ ಎಲ್ಲ ಮಾಡಬೇಡಿ. ಈ ಪ್ರೀತಿ ಪ್ರೇಮ ಈ ಇಲ್ಲಿಟ್ ರಿಲೇಷನ್ಶಿಪ್ನೆಲ್ಲ ಸ್ವಲ್ಪ ಈ ತಿಂಗಳಿನೆಲ್ಲ ಈ ತಿಂಗಳಿನಲ್ಲಿ ಎಲ್ಲ ಪ ಪಕ್ಕಕ್ಕೆ ಇಟ್ಬಿಡಿ. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಮನೇಲಿರೋದು, ಸುಮ್ಮನೆ ಮನೇಲಿರ್ತಕ್ಕಂಥ ವ್ಯಕ್ತಿಗಳ ಜೊತೆ ಸ್ವಲ್ಪ ಬೆರೆಯೋದಕ್ಕೆ ಪ್ರಯತ್ನ ಮಾಡಿ. ಸೊ ಅಷ್ಟು ಮಾತ್ರ ಮಾಡಿ, ಮಿಕ್ಕಿದ್ದೆಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ನಿದ್ರಾಹೀನತೆ, ನಿದ್ರಾಭಂಗ, ಗಂಡ ಹೆಂಡತಿರ ಮಧ್ಯೆ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ತಾಯಿ ಜೊತೆ ಕಲಹಗಳು ಉಂಟಾಗ್ತಕ್ಕಂಥದ್ದು, ಆಮೇಲೆ ತಾಯಿಯ ಒಂದು ತಾಯಿಗೇ ನೀವು ಸ್ವಲ್ಪ ಎದುರು ಮಾತಾಡ್ತ ಎದುರು ಮಾತನಾಡ್ತಕ್ಕಂಥದ್ದು, ಮಾನಸಿಕ ನೋವನ್ನು ಪಡ್ತಕ್ಕಂಥದ್ದು, ಅಪವಾದಗಳನ್ನು ಎದುರಿಸ್ತಕ್ಕಂಥದ್ದು, ಉದ್ಯೋಗದಲ್ಲಿ ಭಯ, ಉದ್ಯೋಗದಲ್ಲಿ ಶ್ರಮ ಜಾಸ್ತಿ ಲಾಭ ಕಡಿಮೆ ಅಂತಕ್ಕಂತಹ ಒಂದು ಭಾವನೆ ನಿಮ್ಮಲ್ಲಿ ಬರ್ತಾ ಇರುತ್ತೆ. ಈ ಥರ ಎಲ್ಲ ಸ್ವಲ್ಪ ನೆಗೆಟಿವಿಟಿನೇ ಜಾಸ್ತಿ ಇದೆ ಮೀನರಾಶಿಯವರಿಗೆ. ಮೀನರಾಶಿಯವ್ರಿಗೆ ಒಬ್ಬರಿಗೆ ಅಲ್ಲ, ಹನ್ನೆರಡು ರಾಶಿಯವ್ರಿಗೂ ಕೂಡ ಅದೇ ಥರ ಇದೆ. ಆಮೇಲೆ ಸ್ತ್ರೀಯರಿಂದ ಸ್ವಲ್ಪ ಸಾಕಷ್ಟು ಹುಷಾರಾಗಿರಿ. ಪರಿಚಯ ಆಗ್ತಕ್ಕಂಥ ಹೊಸ ಸ್ತ್ರೀಯರ ಜೊತೆ ಸ್ವಲ್ಪ ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ, ಇಲ್ಲಾಂದರೆ ಸ್ವಲ್ಪ ಕಷ್ಟಗಳು ಬರ್ತಕ್ಕಂತಹ ಒಂದು ಸಾಧ್ಯತೆ ಕೂಡ ಕಂಡು ಬರ್ತಾ ಇರುತ್ತೆ ಹೆಚ್ಚಾಗಿ. ಈ ಆಮೇಲೆ ಈಗ ಈ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲೇನೋ ಸ್ವಲ್ಪ ಪರವಾಗಿಲ್ಲ, ಮಿಕ್ಕಿದ್ದೆಲ್ಲನೂ ಕೂಡ ಸ್ವಲ್ಪ ಉದ್ಯೋಗದಲ್ಲಿ ಟೆನ್ಷನ್ಸು, ಮನೆಯಲ್ಲಿ ತೊಂದರೆಗಳು, ಕಲಹಗಳು, ನಿದ್ರಾಹೀನತೆ, ನಿದ್ದೆ ಬರೋದಿಲ್ಲ, ಏನೋ ಕೆಟ್ಟ ಆಲೋಚನೆಗಳು, ಹಂಗೆ ಮಾಡ್ಬಿಡೋಣ ಹಿಂಗೆ ಮಾಡ್ಬಿಡೋಣ, ಈ ಥರ ಒಂದು ಕೆಟ್ಟ ಕೆಟ್ಟ ಆಲೋಚನೆಗಳೆಲ್ಲ ಬರ್ತಾ ಇರುತ್ತೆ. ಸೊ ಅವು ಅದಕ್ಕೆಲ್ಲ ಕಿವಿ ಕೊಡಬೇಡಿ, ಆದಷ್ಟು ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಈ ಸಮಯದಲ್ಲಿ ಈ ತಿಂಗಳು ಪೂರ್ತಿ ಕೂಡ ರಾತ್ರಿ ವೇಳೆ ಪ್ರಯಾಣವನ್ನು ತಪ್ಪಿಸಿ. ಸೊ ಆದಷ್ಟು ಡೇ ಟೈಮಲ್ಲೇ ಪ್ರಯಾಣ ಮಾಡೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಪರ್ಸು ಇದೆಲ್ಲ ಜಾಗೃತಿಯಾಗಿರಿ. ಆಮೇಲೆ ಡ್ರೈವಿಂಗ್ ಮಾಡಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಈ ತಿಂಗಳ ಗ್ರಹಸ್ಥಿತಿ ಸರಿ ಇಲ್ಲ ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಸ್ವಲ್ಪ ಅಷ್ಟೊಂದು ಸರಿ ಇರೋದಿಲ್ಲ, ಜಾಗರೂಕತೆಯಿಂದ ಇರೋದಕ್ಕೆ ಪ್ರಯತ್ನ ಮಾಡಿ. ಮೀನರಾಶಿಯವರಿಗೆ ಸ್ವಲ್ಪ ಎಲ್ಲೂ ಕೂಡ ಮನಃಶಾಂತಿ ಇರೋದಿಲ್ಲ ಅನ್ನೋ ಥರನೇ ಕಾಣ್ತಾ ಇರುತ್ತೆ. ಸ್ವಲ್ಪ ನೋಡಿ, ಈ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಇನ್ನೊಂದು ಇನ್ನೊಂದು ನಿಮ್ಮ ಜನ್ಮ ಜಾತಕದಲ್ಲಿರ್ತಕ್ಕಂತಹ ಗ್ರಹಸ್ಥಿತಿಗಳನ್ನು ನೀವು ನೋಡ್ಕೋಬೇಕಾಗುತ್ತೆ. ಅದು ಮತ್ತು ಇದನ್ನು ಮ್ಯಾಚ್ ಮಾಡಿಕೊಂಡ್ರೆ ನಮಗೆ ಅವಾಗ ಗೊತ್ತಾಗ್ತಾ ಹೋಗುತ್ತೆ. ಮೀನರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಜನ ಹುಟ್ಟಿರ್ತಾರೆ, ಎಲ್ಲರಿಗೂ ಕೂಡ ನಾನು ಹೇಳ್ತಕ್ಕಂಥದ್ದು ನಡೆಯೋದಿಲ್ಲ. ಸೊ ಅವ್ರ ದಶಾಭುಕ್ತಿನಾದರೂ ಸ್ವಲ್ಪ ಯಾವುದಾದ್ರೂ ಫೇವರಬಲ್ ರಿಸಲ್ಟ್ ಬರೋ ಥರ ಇದ್ದರೆ ಓಕೆ, ತೊಂದರೆ ಇರೋದಿಲ್ಲ. ಬಟ್ ಮ್ಯಾಕ್ಸಿಮಮ್ ಗೋಚಾರದಲ್ಲಿ ಏನಿದೆ ಇವಾಗ ಸರಿ ಇಲ್ಲ, ಅಷ್ಟೊಂದು ಟೈಮ್ ಅನ್ನೋದು, ಟೈಮ್ ಪೀರಿಯಡ್ ಅನ್ನೋದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ನೀವು ಆದಷ್ಟು ಕೇರ್ಫುಲ್ ಇರೋದಕ್ಕೆ ಪ್ರಯತ್ನ ಮಾಡಿ, ಇಲ್ಲ ಅಂದರೆ ಸಾಕಷ್ಟು ನೋವು ಪಡಬೇಕಾಗಿರೋ ಪರಿಸ್ಥಿತಿಗಳು ಎದುರಾಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಈ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನೋಡಿ, ಪ್ರತಿನಿತ್ಯವೂ ಕೂಡ ನೀವು ಮಾಡಬೇಕಾಗಿರೋ ಕೆಲಸ ನವಗ್ರಹದ ನವಗ್ರಹಗಳಿಗೆ ಇಪ್ಪತ್ತೇಳು ಪ್ರದಕ್ಷಿಣೆ ಮಾಡಿ. ಕೆಂಪು ಹೂವು ತಗೊಳ್ಳಿ, ಇಪ್ಪತ್ತೇಳು ಕೆಂಪು ಹೂವು ತಗೊಂಡ್ಬಿಟ್ಟು ಒಂದೊಂದು ಪ್ರದಕ್ಷಿಣೆಗೆ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿ ವಿಶ್ವರಾಹವೇ ಕೇತುವೇ ನಮಃ ಅಂತ ಹೇಳ್ತಾ ಒಂದೊಂದು ಪ್ರದಕ್ಷಿಣೆಗೂ ಒಂದೊಂದು ಕೆಂಪನ್ನು ತಗೊಂಡು ಅಲ್ಲಿ ಇಡೋದಕ್ಕೆ ಪ್ರಯತ್ನ ಮಾಡಿ.
ಈ ಥರ ಇಪ್ಪತ್ತೇಳು ಪ್ರದಕ್ಷಿಣೆ ಮಾಡಿ. ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರವನ್ನು ಎಷ್ಟು ಎಷ್ಟು ಸಲ ಹೇಳ್ಕೊಂತೀರೋ ಅಷ್ಟು ಒಳ್ಳೇದು. ಏನೋ ಹತ್ತು ಸಲ ಹೇಳ್ಕೊಂಡೆ, ಇಪ್ಪತ್ತು ಸಲ ಹೇಳ್ಕೊಂಡ್ರೆ ವರ್ಕೌಟ್ ಆಗಲ್ಲ. ಒಂದು ಸಾವಿರದ ಎಂಟು ಸಲ ಇಲ್ಲ ಒಂದು ನೂರ ಎಂಟು ಸಲ ಮೇಲ್ಗಡೆ ನೀವು ಎಷ್ಟು ಸಂಖ್ಯೆಯಲ್ಲಿ ಹೇಳ್ಕೊಳಕ್ಕಾಗುತ್ತೋ ಅಷ್ಟು ಸಂಖ್ಯೆಯಲ್ಲಿ ಪ್ರತಿ ಬೆಳಗ್ಗೆ ಸಾಯಂಕಾಲ ಹೇಳ್ಕೊತ ಹೋಗಿ. ಪ್ರತಿನಿತ್ಯ ಸಾಯಂಕಾಲ ಎಳ್ಳು ಬತ್ತಿಯನ್ನು ಹಚ್ಚಿ, ಎಳ್ಳು ಬತ್ತಿಯನ್ನು ಶಿವನ ದೇವಸ್ಥಾನದಲ್ಲಿ ಹಚ್ಚಿ ಹನ್ನೊಂದು ಪ್ರದಕ್ಷಿಣೆ ಮಾಡಿ ಓಂ ನಮಃ ಶಿವಾಯ ಈ ಶಿವಪಂಚಾಕ್ಷರಿ ಮಂತ್ರ ಅಲ್ಲೇ ಕೂತ್ಕೊಂಡು ಒಂದು ಸಾವಿರ ಬಾರಿ ಹೇಳ್ಕೊಂಡು ಬರೋದಕ್ಕೆ ಪ್ರಯತ್ನ ಮಾಡಿ. ಇಷ್ಟು ಈ ಈ ಪರಿಹಾರ ಬಿಟ್ಟು ನೀವು ಏನೆಲ್ಲ ಮಾಡೋದಕ್ಕೆ ಹೋದರೂ ವರ್ಕೌಟ್ ಆಗಲ್ಲ. ಈ ಪರಿಹಾರ ಮಾಡಿಕೊಂಡು ನೀವು ನೀವೇ ಹೇಳಿ ನನಗೆ ಕಾಮೆಂಟ್ ರೂಪದಲ್ಲಿ ಅರ್ಥ ಆಗ್ತಾ ಹೋಗುತ್ತೆ. ಇನ್ನು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ನೀವು ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು ಜ್ಯೋತಿಷಿಗಳ ಹತ್ರ. ನಿಮ್ಮ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಕೊಟ್ಟರೆ ಸೊ ನಾನೇ ನಿಮಗೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ವಿಷಯದಲ್ಲಿ ನೀವು ತುಂಬ ತೊಂದರೆ ಅನುಭವಿಸ್ತಾ ಇದ್ದೀರಾ, ಏನು ಪರಿಹಾರ ಮಾಡ್ಕೋಬೇಕು, ನೀವೇ ನೀವೇ ಕಷ್ಟಪಟ್ಬಿಟ್ಟು ಮಾಡ್ಕೋಬೇಕು. ಆ ಥರ ಪರಿಹಾರನ ನಿಮಗೆ ಹೇಳ್ತಾ ಹೋಗ್ತಾರೆ. ಸಾಕಷ್ಟು ಜನ ಟೆಸ್ಟ್ ಮಾಡೋದಕ್ಕೆ ನೀವೇ ಮಾಡ್ತೀರಾ, ನೀವೇ ಪರಿಹಾರ ಮಾಡಿಕೊಡ್ತೀರಾ, ಈ ಥರ ಎಲ್ಲ ಕೇಳ್ತಾ ಇರ್ತಾರೆ. ನೋಡಿ, ನೀವು ಎಲ್ಲೋ ಕುತ್ಕೊಂಡಿರ್ತೀರಾ, ನಾನೆಲ್ಲೋ ಕುತ್ಕೊಂಡಿರ್ತೀನಿ. ನನ್ನ ನಾನು ಊಟ ಮಾಡಿದ್ರೆ ನಿಮ್ಗೆ ಹೊಟ್ಟೆ ತುಂಬಿಡುತ್ತಾ? ಇಲ್ಲ ತಾನೆ. ನೀವು ಕೈ ತುತ್ತು ನೀವೇ ಸ್ವತಃ ಕಲ್ಸ್ಕೊಂಡು ತಿನ್ನೋದಕ್ಕೂ ಬೇರೆಯವ್ರ ಹತ್ರ ಮಾಡಿಸ್ಕೊಳೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ನಿಮ್ಮ ಪರಿಹಾರಗಳು ನಿಮ್ಮ ಜಾತಕದಲ್ಲಿರ್ತಕ್ಕಂತಹ ದೋಷಕ್ಕೆ ತಕ್ಕಂತೆ ನೀವೇ ಕೆಲವೊಂದು ಪರಿಹಾರ ಮಾಡ್ಕೊಳೋದ್ರಿಂದ ಆ ನೆಗೆಟಿವ್ ಇನ್ಫ್ಲುಯೆನ್ಸಿಂದ ಹೊರಗಡೆ ಬರ್ತೀರಾ. ಮಂತ್ರಕ್ಕಿರೋ ಶಕ್ತಿ ಬೇರೆ ಯಾವುದಕ್ಕೂ ಇಲ್ಲ. ಈ ಯಾರಿಗಾದ್ರೂ ಇಷ್ಟ ಇದ್ದರೆ ಕನ್ಸಲ್ಟೇಷನ್ ಕಾಲ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.